ಕ್ರಿಸ್ತನೊಂದಿಗೆ ಯಾಜಕರು ಸಾವಿರ ವರ್ಷಗಳ ಕಾಲ ಆಳ್ವಿಕೆ ನಡೆಸುತ್ತಾರೆ. ಪ್ರಕಟಣೆ ಇಪ್ಪತ್ತನೇ ಅಧ್ಯಾಯ ನಾಲ್ಕರಿಂದ ಆರನೇ ವಾಕ್ಯ. ತರುವಾಯ ಸಿಂಹಾಸನಗಳನ್ನು ಕಂಡೆನು, ಅವುಗಳ ಮೇಲೆ ಜನರು ಕೂತಿದ್ದರು. ನ್ಯಾಯ ತೀರಿಸುವ ಅಧಿಕಾರವು ಅವರಿಗೆ ಕೊಡಲ್ಪಟ್ಟಿತ್ತು. ಇದಲ್ಲದೆ ಯೇಸುವಿನ ವಿಷಯವಾದ ಸಾಕ್ಷಿಯ ನಿಮಿತ್ತವಾಗಿಯೂ ದೇವರ ವಾಕ್ಯದ ನಿಮಿತ್ತವಾಗಿಯೂ ತಲೆ ಹೋಯಿಸಿಕೊಂಡವರ ಆತ್ಮಗಳನ್ನು ಮೃಗಕ್ಕೂ ಅದರ ವಿಗ್ರಹಕ್ಕೂ ನಮಸ್ಕರಿಸದೆ ತಮ್ಮ ಹಣೆಯ ಮೇಲೆ ಮತ್ತು ಕೈಯ ಮೇಲೆ ಗುರುತು ಹಾಕಿಸಿಕೊಳ್ಳದೆ ಇರುವವರನ್ನು ಕಂಡೆನು. ಇವರು ಜೀವಿತರಾಗಿ ಎದ್ದು ಸಾವಿರ ವರ್ಷ ಕ್ರಿಸ್ತನೊಂದಿಗೆ ಆಳಿದರು. ಮಿಕ್ಕ ಸತ್ತವರು ಆ ಸಾವಿರ ವರ್ಷ ತೀರುವ ತನಕ ಜೀವಿತರಾಗಿ ಏಳಲಿಲ್ಲ. ಇದೇ ಪ್ರಥಮ ಪುನರುತ್ಥಾನವು. ಪ್ರಥಮ ಪುನರುತ್ಥಾನದಲ್ಲಿ ಸೇರಿರುವವನು ಧನ್ಯನೂ ಪರಿಶುದ್ಧನೂ ಆಗಿದ್ದಾನೆ. ಇಂಥವರ ಮೇಲೆ ಎರಡನೆಯ ಮರಣಕ್ಕೆ ಅಧಿಕಾರವಿಲ್ಲ. ಆದರೆ ಅವರು ಆದರೆ ಅವರು ದೇವರಿಗೂ ಕ್ರಿಸ್ತನಿಗೂ ಯಾಜಕರಾಗಿ ಕ್ರಿಸ್ತನೊಂದಿಗೆ ಆ ಸಾವಿರ ವರ್ಷ ಆಳುವರು. ಆಮೆನ್. ನಮ್ಮ ಆರಂಭಿಕ ವಾಕ್ಯವು ಸಹಸ್ರ ವರ್ಷದ ರಾಜ್ಯದಲ್ಲಿ ಕ್ರಿಸ್ತನೊಂದಿಗೆ ವಿಶ್ವಾಸಿಗಳ ಆಳ್ವಿಕೆಯನ್ನು ವಿವರಿಸುತ್ತದೆ. ತಮ್ಮ ನಂಬಿಕೆಗಾಗಿ ಕೊಲ್ಲಲ್ಪಟ್ಟವರು ಸೇರಿದಂತೆ ದೇವರಿಗೆ ನಂಬಿಗಸ್ತರಾಗಿರುವವರು ಪುನರುತ್ಥಾನಗೊಳ್ಳುತ್ತಾರೆ ಮತ್ತು ಸಾವಿರ ವರ್ಷಗಳ ಕಾಲ ಕ್ರಿಸ್ತನೊಂದಿಗೆ ಆಳ್ವಿಕೆ ನಡೆಸುತ್ತಾರೆ. ಈ ಪುನರುತ್ಥಾನವನ್ನು ಮೊದಲ ಪುನರುತ್ಥಾನ ಅಥವಾ ಪ್ರಥಮ ಪುನರುತ್ಥಾನ ಎಂದು ವಿವರಿಸಲಾಗಿದೆ ಮತ್ತು ಪ್ರಥಮ ಪುನರುತ್ಥಾನದಲ್ಲಿ ಸೇರಿರುವವನು ಧನ್ಯನೂ ಪರಿಶುದ್ಧನೂ ಎಂದು ಪರಿಗಣಿಸಲಾಗುತ್ತದೆ. ಇಂಥವರ ಮೇಲೆ ಎರಡನೆಯ ಮರಣಕ್ಕೆ ಅಧಿಕಾರವಿಲ್ಲ. ಆದರೆ ಅವರು ದೇವರಿಗೂ ಕ್ರಿಸ್ತನಿಗೂ ಯಾಜಕರಾಗಿ ಕ್ರಿಸ್ತನೊಂದಿಗೆ ಆ ಸಾವಿರ ವರ್ಷ ಆಳ್ವಿಕೆ ನಡೆಸುತ್ತಾರೆ. ಇಲ್ಲಿ ಹೆಚ್ಚು ವಿವರವಾದ ವಿವರಣೆ ಇದೆ. ಸಿಂಹಾಸನಗಳು ಮತ್ತು ಆಳ್ವಿಕೆ. ನ್ಯಾಯಾಧಿಪತಿಯ ಅಧಿಕಾರವನ್ನು ಪಡೆದವರು ಸಿಂಹಾಸನಗಳನ್ನು ಆಕ್ರಮಿಸಿಕೊಂಡಿರುವುದನ್ನು ಚಿತ್ರಿಸುವ ಮೂಲಕ ಭಾಗವು ಪ್ರಾರಂಭವಾಗುತ್ತದೆ. ಇದಲ್ಲದೆ ಯೇಸುವಿನ ವಿಷಯವಾದ ಸಾಕ್ಷಿಯ ನಿಮಿತ್ತವಾಗಿ, ದೇವರ ವಾಕ್ಯದ ನಿಮಿತ್ತವಾಗಿ ಮತ್ತು ಮೃಗಕ್ಕೂ ಅದರ ವಿಗ್ರಹಕ್ಕೂ ನಮಸ್ಕರಿಸದವರೆಂದು ಗುರುತಿಸಲಾಗಿದೆ. ಮೊದಲ ಪುನರುತ್ಥಾನ ಕ್ರಿಸ್ತನೊಂದಿಗೆ ಸಾವಿರ ವರ್ಷಗಳ ಕಾಲ ಆಳಲು ಅರ್ಹರೆಂದು ಪರಿಗಣಿಸಲ್ಪಟ್ಟವರ ಪುನರುತ್ಥಾನ ಇದು. ಸಾವಿರ ವರ್ಷಗಳು ಮುಗಿಯುವವರೆಗೂ ಮತ್ತೆ ಜೀವಕ್ಕೆ ಬರದ ಉಳಿದ ಸತ್ತವರೊಂದಿಗೆ ಇದು ವ್ಯತಿರಿಕ್ತವಾಗಿದೆ. ಧನ್ಯರು ಮತ್ತು ಪರಿಶುದ್ಧರು. ಪ್ರಥಮ ಪುನರುತ್ಥಾನದಲ್ಲಿ ಸೇರಿರುವವನನ್ನು ಧನ್ಯರು ಮತ್ತು ಪರಿಶುದ್ಧರು ಎಂದು ಘೋಷಿಸಲಾಗುತ್ತದೆ. ಇದು ಆತ್ಮಿಕ ಸಮೃದ್ಧಿಯ ಸ್ಥಿತಿಯನ್ನು ಸೂಚಿಸುತ್ತದೆ ಮತ್ತು ದೇವರ ಉದ್ದೇಶಗಳಿಗಾಗಿ ಪ್ರತ್ಯೇಕಿಸಲ್ಪಟ್ಟಿದೆ. ಎರಡನೇ ಸಾವಿಗೆ ಯಾವುದೇ ಅಧಿಕಾರವಿಲ್ಲ. ಈ ಆಶೀರ್ವಾದದ ಪ್ರಮುಖ ಅಂಶವೆಂದರೆ ಅವರ ಮೇಲೆ ಮರಣಕ್ಕೆ ಯಾವುದೇ ಅಧಿಕಾರವಿಲ್ಲ. ಎರಡನೇ ಮರಣವನ್ನು ಸಾಮಾನ್ಯವಾಗಿ ಶಾಶ್ವತ ಶಾಪ ಎಂದು ಅರ್ಥೈಸಲಾಗುತ್ತದೆ. ಯಾಜಕರು ಮತ್ತು ಆಳ್ವಿಕೆ. ಈ ಪ್ರಥಮ ಪುನರುತ್ಥಾನದಲ್ಲಿ ಸೇರಿರುವವರನ್ನು ದೇವರು ಮತ್ತು ಕ್ರಿಸ್ತನ ಯಾಜಕರು ಎಂದು ವಿವರಿಸಲಾಗಿದೆ ಮತ್ತು ಅವರು ಕ್ರಿಸ್ತನೊಂದಿಗೆ ಸಾವಿರ ವರ್ಷಗಳ ಕಾಲ ಆಳುತ್ತಾರೆ. ಇದು ಆ ಸಮಯದಲ್ಲಿ ದೇವರ ರಾಜ್ಯದಲ್ಲಿ ಅವರ ಪಾತ್ರ ಮತ್ತು ಅವರ ಅಧಿಕಾರವನ್ನು ಎತ್ತಿ ತೋರಿಸುತ್ತದೆ. ಅಕ್ಷರಶಃ ಅಥವಾ ಸಾಂಕೇತಿಕ. ಈ ವಾಕ್ಯದ ವ್ಯಾಖ್ಯಾನವು ಬದಲಾಗಬಹುದು. ಕೆಲವರು ಸಾವಿರ ವರ್ಷಗಳನ್ನು ಅಕ್ಷರಶಃ ಅರ್ಥ ಮಾಡಿಕೊಳ್ಳುತ್ತಾರೆ, ಆದರೆ ಇತರರು ಇದನ್ನು ದೀರ್ಘಾವಧಿಯ ಸಾಂಕೇತಿಕ ನಿರೂಪಣೆಯಾಗಿ ನೋಡುತ್ತಾರೆ.
ಸಾಂಕೇತಿಕ ಭಾಷೆ. ಪ್ರಕಟಣೆಯು ಅದರ ಸಾಂಕೇತಿಕ ಭಾಷೆಗೆ ಹೆಸರುವಾಸಿಯಾಗಿದೆ ಮತ್ತು ಕೆಲವು ವಿದ್ವಾಂಸರು ಮೊದಲ ಪುನರುತ್ಥಾನ ಮತ್ತು ಸಾವಿರ ವರ್ಷಗಳನ್ನು ಸಭೆಯ ಯುಗಾ ಯುಗದಾದ್ಯಂತ ಕ್ರಿಸ್ತನ ಮತ್ತು ಆತನ ಜನರ ಆತ್ಮಿಕ ಆಳ್ವಿಕೆಯ ಸಂಕೇತವೆಂದು ವ್ಯಾಖ್ಯಾನಿಸುತ್ತಾರೆ. ಆಳ್ವಿಕೆಯ ಉದ್ದೇಶ. ಕ್ರಿಸ್ತನೊಂದಿಗಿನ ಆಳ್ವಿಕೆಯು ನಂಬಿಗಸ್ತಿಕರಿಗೆ ದೊಡ್ಡ ಆಶೀರ್ವಾದ ಮತ್ತು ಅಧಿಕಾರದ ಸಮಯವಾಗಿದೆ ಮತ್ತು ಇದು ದುಷ್ಟತನದ ಮೇಲೆ ದೇವರ ಜಯದ ಪ್ರದರ್ಶನವಾಗಿ ಕಾರ್ಯನಿರ್ವಹಿಸುತ್ತದೆ. ಮೂಲಭೂತವಾಗಿ ಪ್ರಕಟಣೆ ಇಪ್ಪತ್ತು ನಾಲ್ಕರಿಂದ ಆರು ದೇವರಿಗೆ ನಂಬಿಗಸ್ತರಾಗಿ ಉಳಿಯುವವರ ಅಂತಿಮ ಪ್ರತಿಫಲದ ಬಗ್ಗೆ ಮಾತಾಡುತ್ತದೆ. ಕ್ರಿಸ್ತನೊಂದಿಗಿನ ಅವರ ಆಳ್ವಿಕೆ ಮತ್ತು ಎರಡನೇ ಮರಣದಿಂದ ಅವರ ವಿಮೋಚನೆಯನ್ನು ಒತ್ತಿ ಹೇಳುತ್ತದೆ. ಈ ನಡುವೆ ಪ್ರಕಟಣೆ ಇಪ್ಪತ್ತು ನಾಲ್ಕು ಪ್ರಥಮ ಪುನರುತ್ಥಾನದ ನಂತರದ ದೃಶ್ಯವನ್ನು ವಿವರಿಸುತ್ತದೆ. ಅಲ್ಲಿ ಯೇಸುವಿನಲ್ಲಿ ಮತ್ತು ದೇವರ ವಾಕ್ಯಕ್ಕಾಗಿ ಅವರ ನಂಬಿಕೆಗಾಗಿ ಶಿರಚ್ಛೇದನ ಮಾಡಲ್ಪಟ್ಟವರು ಮತ್ತು ಮೃಗಕ್ಕೂ ಅದರ ವಿಗ್ರಹಕ್ಕೂ ನಮಸ್ಕರಿಸದೆ ಅದನ್ನು ಆರಾಧಿಸಲು ನಿರಾಕರಿಸಿದವರು ಕ್ರಿಸ್ತನೊಂದಿಗೆ ಸಾವಿರ ವರ್ಷಗಳ ಕಾಲ ಆಳುವುದನ್ನು ಕಾಣಬಹುದು. ಇದು ಕಿರುಕುಳದ ಸಮಯದಲ್ಲಿ ಮತ್ತು ನಂಬಿಕೆಯಲ್ಲಿ ದೃಢವಾಗಿ ಉಳಿದವರಿಗೆ ಬರುವ ಪ್ರತಿಫಲವನ್ನು ಸೂಚಿಸುತ್ತದೆ. ಪ್ರಕಟಣೆ ಇಪ್ಪತ್ತು ನಾಲ್ಕರ ಪ್ರಮುಖ ಅಂಶಗಳು: ಸಿಂಹಾಸನಗಳು ಮತ್ತು ನ್ಯಾಯ ತೀರ್ಪು. ಸಿಂಹಾಸನಗಳು, ಅವುಗಳ ಮೇಲೆ ಜನರು ಕೂತಿದ್ದರು. ನ್ಯಾಯ ತೀರಿಸುವ ಅಧಿಕಾರವು ಅವರಿಗೆ ಕೊಡಲ್ಪಟ್ಟಿತು ಎಂದು ವಾಕ್ಯವು ಉಲ್ಲೇಖಿಸುತ್ತದೆ. ಕ್ರಿಸ್ತನೊಂದಿಗೆ ಆಳ್ಕೆ ಆಳ್ವಿಕೆ ಮಾಡುವವರಿಗೆ ನ್ಯಾಯಾಧಿಪತಿಯ ಅಧಿಕಾರವನ್ನು ನೀಡಲಾಗಿದೆ ಎಂದು ಇದು ಸೂಚಿಸುತ್ತದೆ. ಮರಣ ಹೊಂದಿದವರ ಮತ್ತು ಸಾಕ್ಷಿಗಳು. ಯೇಸುವಿನ ಸಾಕ್ಷಿಗಳು ಮತ್ತು ದೇವರ ವಾಕ್ಯಕ್ಕಾಗಿ ಶಿರಚ್ಛೇದಿಸಲ್ಪಟ್ಟವರನ್ನು ಈ ಭಾಗವು ನಿರ್ದಿಷ್ಟವಾಗಿ ಎತ್ತಿ ತೋರಿಸುತ್ತದೆ. ಇವರು ತಮ್ಮ ನಂಬಿಕೆಗಾಗಿ ತಲೆ ಹೋಯಿಸಿಕೊಂಡು ಮರಣ ಹೊಂದಿದವರು. ಮೃಗದ ನಿರಾಕರಣೆ. ಮೃಗಕ್ಕೂ ಅದರ ವಿಗ್ರಹಕ್ಕೂ ನಮಸ್ಕರಿಸದೆ ತಮ್ಮ ಹಣೆಯ ಮೇಲೆ ಮತ್ತು ಕೈಯ ಮೇಲೆ ಗುರುತು ಹಾಕಿಸಿಕೊಳ್ಳದ ಜನರನ್ನು ಈ ವಾಕ್ಯವು ಉಲ್ಲೇಖಿಸುತ್ತದೆ. ಇದು ಕ್ರಿಸ್ತ ವಿರೋಧಿ ಮತ್ತು ಅವನ ನಿಯಂತ್ರಣ ವ್ಯವಸ್ಥೆಯನ್ನು ವಿರೋಧಿಸುವವರನ್ನು ಸೂಚಿಸುತ್ತದೆ. ಕ್ರಿಸ್ತನೊಂದಿಗೆ ಆಳ್ವಿಕೆ. ಅವರ ನಂಬಿಗಸ್ತಿಕೆ ಮತ್ತು ದೃಢತೆಯ ಪರಿಣಾಮವೆಂದರೆ ಅವರು ಕ್ರಿಸ್ತನೊಂದಿಗೆ ಸಾವಿರ ವರ್ಷಗಳ ಕಾಲ ಬದುಕಿ ಆಳುವರು. ಇದು ಅವರ ನಂಬಿಕೆಯಲ್ಲಿ ದೃಢ ನಿಶ್ಚಯದಿಂದ ಇರುವವರಿಗೆ ಕಾಯುತ್ತಿರುವ ಪ್ರತಿಫಲ ಮತ್ತು ಮಹಿಮೆಯನ್ನು ಎತ್ತಿ ತೋರಿಸುತ್ತದೆ. ಸಿಂಹಾಸನಗಳನ್ನು ಕಂಡೆನು, ಅವುಗಳ ಮೇಲೆ ಜನರು ಕೂತಿದ್ದರು, ನ್ಯಾಯ ತೀರಿಸುವ ಅಧಿಕಾರವು ಅವರಿಗೆ ಕೊಡಲ್ಪಟ್ಟಿತು. ಈ ವಾಕ್ಯ ಅಧಿಕಾರ ಮತ್ತು ನ್ಯಾಯವನ್ನು ಸಂಕೇತಿಸುವ ಸಿಂಹಾಸನಗಳ ದರ್ಶನವನ್ನು ಪರಿಚಯಿಸುತ್ತದೆ. ಸತ್ಯವೇದದಲ್ಲಿ ಸಿಂಹಾಸನಗಳು ಹೆಚ್ಚಾಗಿ ದೈವಿಕ ಅಥವಾ ರಾಜಾಧಿರ ಅಧಿಕಾರ ರಾಜಾಧಿಕಾರವನ್ನು ಪ್ರತಿನಿಧಿಸುತ್ತವೆ. ದಾನಿಯೇಲ ಏಳು ಒಂಬತ್ತರಿಂದ ಹತ್ತನೇ ವಾಕ್ಯ. ಕುಳಿತಿರುವ ವ್ಯಕ್ತಿಗಳಿಗೆ ನ್ಯಾಯ ತೀರಿಸುವ ಅಧಿಕಾರವನ್ನು ನೀಡಲಾಗುತ್ತದೆ. ಇದು ಮತ್ತಾಯ ಹತ್ತೊಂಬತ್ತು ಇಪ್ಪತ್ತ ಇಪ್ಪತ್ತೆಂಟರಲ್ಲಿ ಅಪೊಸ್ತಲರಿಗೆ ನೀಡಿದ ವಾಗ್ದಾನಕ್ಕೆ ಹೊಂದಿಕೆಯಾಗುತ್ತದೆ. ಅಲ್ಲಿ ಯೇಸು ಅವರಿಗೆ ಇಸ್ರಾಯೇಲಿನ ಹನ್ನೆರಡು ಕುಲಗಳನ್ನು ನ್ಯಾಯ ತೀರಿಸುವ ಸಿಂಹಾಸನಗಳ ಮೇಲೆ ಕುಳಿತಿರು ಕುಳಿತುಕೊಳ್ಳುತ್ತಾರೆ ಎಂದು ಹೇಳುತ್ತಾನೆ. ಈ ದೃಶ್ಯವು ಸಹಸ್ರಮಾನದ ಆಳ್ವಿಕೆಯ ಭಾಗವಾಗಿದೆ. ಇದು ಭೂಮಿಯ ಮೇಲಿನ ಕ್ರಿಸ್ತನ ಆಳ್ವಿಕೆಯ ಅವಧಿಯಾಗಿದೆ. ಇದು ದೇವರ ರಾಜ್ಯದ ವಾಗ್ದಾನಗಳ ನೆರವೇರಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಯೇಸುವಿನ ವಿಷಯವಾದ ಸಾಕ್ಷಿಯ ನಿಮಿತ್ತವಾಗಿಯೂ ದೇವರ ವಾಕ್ಯದ ನಿಮಿತ್ತವಾಗಿಯೂ ತಲೆ ಹೋಯಿಸಿಕೊಂಡವರ ಆತ್ಮಗಳನ್ನು ನಾನು ನೋಡಿದ್ದೆ. ಈ ವಾಕ್ಯ ತಮ್ಮ ನಂಬಿಕೆಗಾಗಿ ಮರಣವನ್ನು ಅನುಭವಿಸಿದ ಮರಣ ಹೊಂದಿದವರನ್ನು ಎತ್ತಿ ತೋರಿಸುತ್ತದೆ. ರೋಮನ್ ರೋಮನ್ ಸಾಮ್ರಾಜ್ಯದಲ್ಲಿ ಶಿರಚ್ಛೇದನವು ಸಾಮಾನ್ಯವಾಗಿ ಮರಣದಂಡನೆಯ ರೂಪವಾಗಿತ್ತು. ಇದು ಆರಂಭಿಕ ಕ್ರೈಸ್ತರು ಎದುರಿಸಿದ ಐತಿಹಾಸಿಕ ಕಿರುಕುಳವನ್ನು ಸೂಚಿಸುತ್ತದೆ. ದೇವರ ವಾಕ್ಯಕ್ಕೆ ಅವರ ಸಾಕ್ಷಿ ಮತ್ತು ಅನುಸರಣೆ ಅವರ ನಂಬಿಗಸ್ತಿಕೆ ಮತ್ತು ಶಿಷ್ಯತ್ವದ ವೆಚ್ಚವನ್ನು ಒತ್ತಿ ಹೇಳುತ್ತದೆ. ಮತ್ತಾಯ ಹದಿನಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು. ಈ ದರ್ಶನವು ಅವರ ತ್ಯಾಗಗಳನ್ನು ಗೌರವಿಸಲಾಗುತ್ತದೆ ಮತ್ತು ಅವರು ಸಮರ್ಥಿಸಲ್ಪಡುತ್ತಾರೆ ಎಂದು ವಿಶ್ವಾಸಿಗಳಿಗೆ ಭರವಸೆ ನೀಡುತ್ತದೆ. ಮೃಗಕ್ಕೂ ಅದರ ವಿಗ್ರಹಕ್ಕೂ ನಮಸ್ಕರಿಸದೆ ತಮ್ಮ ಹಣೆಯ ಮೇಲೆ ಮತ್ತು ಕೈಯ ಮೇಲೆ ಗುರುತು ಹಾಕಿಸಿಕೊಳ್ಳದವರು. ಈ ಭಾಗವು ಸಂಕಟದ ಅವಧಿಯಲ್ಲಿ ಕ್ರಿಸ್ತ ವಿರೋಧಿಯ ಬೇಡಿಕೆಗಳನ್ನು ವಿರೋಧಿಸಿದವರನ್ನು ಸೂಚಿಸುತ್ತದೆ. ಮೃಗ ಮತ್ತು ಅದರ ಪ್ರತಿಮೆಯು ಪ್ರಕಟಣೆ ಹದಿಮೂರರಲ್ಲಿ ವಿವರಿಸಿದಂತೆ ದೇವರ ವಿರುದ್ಧದ ಅಂತಿಮ ದಂಗೆಯನ್ನು ಸಂಕೇತಿಸುತ್ತದೆ. ಹಣೆಯ ಮತ್ತು ಕೈಯ ಮೇಲಿನ ಗುರುತು ಮೃಗಕ್ಕೆ ನಿಷ್ಠೆಯನ್ನು ಪ್ರತಿನಿಧಿಸುತ್ತದೆ. ಇದು ಭಕ್ತರ ಮೇಲೆ ದೇವರ ಮುದ್ರೆಗೆ ವಿರುದ್ಧವಾಗಿದೆ. ಪ್ರಕಟಣೆ ಏಳು ಮೂರು. ಈ ಪ್ರ ಈ ಪ್ರತಿರೋಧವು ಕಿರುಕುಳದ ನಡುವೆ ಆತ್ಮಿಕ ಗೆಲುವು ಮತ್ತು ದೇವರಿಗೆ ನಿಷ್ಠೆಯನ್ನು ಸೂಚಿಸುತ್ತದೆ. ಮತ್ತು ಅವರು ಜೀವಿತರಾಗಿ ಎದ್ದು ಸಾವಿರ ವರ್ಷ ಕ್ರಿಸ್ತನೊಂದಿಗೆ ಆಳಿದರು. ಈ ವಾಕ್ಯ ಪ್ರಥಮ ಪುನರುತ್ಥಾನವನ್ನು ವಿವರಿಸುತ್ತದೆ. ಅಲ್ಲಿ ಸಹಸ್ರಮಾನದ ಅವಧಿಯಲ್ಲಿ ಕ್ರಿಸ್ತನೊಂದಿಗೆ ಆಳಲು ನಂಬಿಗಸ್ತರನ್ನು ಜೀವಂತಗೊಳಿಸಲಾಗುತ್ತದೆ. ಸಾವಿರ ವರ್ಷಗಳ ಆಳ್ವಿಕೆಯು ಅಕ್ಷರಶಃ ಅವಧಿಯಾಗಿದ್ದು, ಅಲ್ಲಿ ಕ್ರಿಸ್ತನು ಭೂಮಿಯ ಮೇಲೆ ತನ್ನ ರಾಜ್ಯವನ್ನು ಸ್ಥಾಪಿಸುತ್ತಾನೆ. ಯೆಶಾಯ ಹನ್ನೊಂದು ಆರರಿಂದ ಒಂಬತ್ತು ಮತ್ತು ಜೆಕರ್ಯ ಹದಿನಾಲ್ಕು ಒಂಬತ್ತರಂತಹ ಭವಿಷ್ಯವಾಣಿಗಳನ್ನು ಪೂರೈಸುತ್ತಾನೆ. ಈ ಆಳ್ವಿಕೆಯು ಕೆಟ್ಟದರ ಮೇಲೆ ಒಳ್ಳೆಯದರ ಅಂತಿಮ ವಿಜಯ ಮತ್ತು ದೇವರು ತನ್ನ ಜನರಿಗೆ ನೀಡಿದ ವಾಗ್ದಾನಗಳ ಸಾಕ್ಷಾತ್ಕಾರವನ್ನು ಪ್ರತಿನಿಧಿಸುತ್ತವೆ. ಈ ಆಳ್ವಿಕೆಯಲ್ಲಿ ನಂಬಿಗಸ್ತರ ಭಾಗವಹಿಸುವಿಕೆಯು ಕ್ರಿಸ್ತನಿಗೆ ಅವರ ಪರಿಶ್ರಮ ಮತ್ತು ನಿಷ್ಠೆಗೆ ಪ್ರತಿಫಲವನ್ನು ಒತ್ತಿ ಹೇಳುತ್ತಿದೆ. ನೆನಪಿಡಬೇಕಾದ ಅಂಶಗಳು: ಸಿಂಹಾಸನಗಳು ಅಧಿಕಾರ ಮತ್ತು ತೀರ್ಪಿನ ಸಂಕೇತವಾಗಿ ಈ ಸಮಯ ಈ ಸಿಂಹಾಸನಗಳು ಸಹಸ್ರಮಾನದ ಆಳ್ವಿಕೆಯಲ್ಲಿ ಕ್ರಿಸ್ತನೊಂದಿಗೆ ನ್ಯಾಯ ತೀರಿಸಲು ಅಧಿಕಾರವನ್ನು ಪಡೆದವರ ಸ್ಥಾನಮಾನಗಳನ್ನು ಪ್ರತಿನಿಧಿಸುತ್ತದೆ. ಸಿಂಹಾಸನಗಳ ಮೇಲೆ ಕುಳಿತವರು ಕ್ರಿಸ್ತನಿಗೆ ನಂಬಿಗಸ್ತರಾಗಿರುವ ವಿಶ್ವಾಸಿಗಳಿಗೆ, ಬಹುಶಃ ಅಪೊಸ್ತಲರು ಮತ್ತು ಮರಣ ಹೊಂದಿದವರು ಸೇರಿದಂತೆ, ನ್ಯಾಯ ತೀರಿಸಲು ಅಧಿಕಾರ ನೀಡಲಾಗಿದೆ. ಶಿರಚ್ಛೇದನದ ಆತ್ಮಗಳು ಯೇಸುವಿನ ಅಚಲ ಸಾಕ್ಷಿ ಮತ್ತು ದೇವರ ವಾಕ್ಯಕ್ಕೆ ಬದ್ಧತೆಗಾಗಿ ಮರಣದಂಡನೆಗೊಳಗಾದವರನ್ನು ಉಲ್ಲೇಖಿಸುತ್ತದೆ. ಮೃಗ ಮತ್ತು ಅದರ ಪ್ರತಿರೂಪ ದೇವರ ವಿರುದ್ಧ ಅಂತಿಮ ದಂಗೆಯ ಸಂಕೇತಗಳಾದ ಕ್ರಿಸ್ತ ವಿರೋಧಿ ಮತ್ತು ಸುಳ್ಳು ಪ್ರವಾದಿಯನ್ನು ಪ್ರತಿನಿಧಿಸುತ್ತದೆ. ಸಾವಿರ ವರ್ಷಗಳ ಆಳ್ವಿಕೆ ಸಹಸ್ರಮಾನ ಎಂದು ಕರೆಯಲಾಗುತ್ತದೆ. ಕ್ರಿಸ್ತನು ತನ್ನ ಜನರೊಂದಿಗೆ ಭೂಮಿಯ ಮೇಲೆ ಆಳುವ ಅವಧಿ ಶಾಂತಿ ಮತ್ತು ನೀತಿಯಿಂದ ನಿರೂಪಿಸಲ್ಪಟ್ಟಿದೆ. ಪ್ರಮುಖ ಬೋಧನಾ ಅಂಶಗಳು: ಕಿರುಕುಳದಲ್ಲಿ ನಂಬಿಕೆ. ಸಾವಿನವರೆಗೂ ಕ್ರಿಸ್ತನಿಗೆ ನಂಬಿಗಸ್ತರಾಗಿ ಉಳಿಯುವವರಿಗೆ ಈ ಭಾಗವು ಪ್ರತಿಫಲವನ್ನು ಎತ್ತಿ ತೋರಿಸುತ್ತದೆ. ಹೋರಾಟಗಳ ಹೊರತಾಗಿಯೂ ವಿಶ್ವಾಸಿಗಳು ತಮ್ಮ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುವಂತೆ ಪ್ರೋತ್ಸಾಹಿಸಲಾಗುತ್ತದೆ. ಕ್ರಿಸ್ತನಲ್ಲಿ ಅಧಿಕಾರ. ತೀರ್ಪು ಮಾಡಲು ದೇವಜನರಿಗೆ ನೀಡಲಾದ ಅಧಿಕಾರವು ದೇವರ ರಾಜ್ಯದಲ್ಲಿ ವಿಶ್ವಾಸಿಯ ಭವಿಷ್ಯದ ಪಾತ್ರವನ್ನು ಪ್ರತಿಬಿಂಬಿಸುತ್ತದೆ. ಇದು ನೀತಿವಂತಿಕೆ ಮತ್ತು ಜವಾಬ್ದಾರಿಯ ಜೀವನವನ್ನು ಪ್ರೇರೇಪಿಸಬೇಕು. ಕೆಟ್ಟದರ ಮೇಲೆ ಗೆಲುವು. ಮೃಗವನ್ನು ಆರಾಧಿಸಲು ಮತ್ತು ಅದರ ಗುರುತು ಪಡೆಯಲು ನಿರಾಕರಿಸುವುದು ದುಷ್ಟತನದ ಮೇಲೆ ವಿಜಯವನ್ನು ಸೂಚಿಸುತ್ತದೆ. ಕ್ರೈಸ್ತರನ್ನು ಲೌಕಿಕ ಒತ್ತಡಗಳ ವಿರುದ್ಧ ವಿವೇಚನೆ ಮತ್ತು ದೃಢತೆಗೆ ಕರೆಯಬೇಕು. ಸಹಸ್ರಮಾನದಲ್ಲಿ ಭರವಸೆ. ಕ್ರಿಸ್ತನೊಂದಿಗೆ ಸಾವಿರ ವರ್ಷಗಳ ಆಳ್ವಿಕೆಯು ಶಾಂತಿ ಮತ್ತು ನ್ಯಾಯಕ್ಕಾಗಿ ದೇವರ ಅಂತಿಮ ಯೋಜನೆಯ ಭರವಸೆ ಮತ್ತು ನಿರೀಕ್ಷೆಯನ್ನು ನೀಡುತ್ತದೆ. ಇದು ಶಾಶ್ವತ ದೃಷ್ಟಿಕೋನದೊಂದಿಗೆ ಬದುಕಲು ವಿಶ್ವಾಸಿಗಳನ್ನು ಪ್ರೇರೇಪಿಸುತ್ತದೆ. ಪ್ರಕಟಣೆ ಇಪ್ಪತ್ತು ಆರು. ಪ್ರಥಮ ಪುನರುತ್ಥಾನದಲ್ಲಿ ಸೇರಿ ಸೇರಿರುವವನು ಧನ್ಯನೂ ಪರಿಶುದ್ಧನೂ ಆಗಿದ್ದಾನೆ. ಇಂಥವರ ಮೇಲೆ ಎರಡನೆಯ ಮರಣಕ್ಕೆ ಅಧಿಕಾರವಿಲ್ಲ. ಆದರೆ ಅವರು ದೇವರಿಗೂ ಕ್ರಿಸ್ತನಿಗೂ ಯಾಜಕರಾಗಿ ಕ್ರಿಸ್ತನೊಂದಿಗೆ ಆ ಸಾವಿರ ವರ್ಷಗಳು ಆಳುವರು. ಈ ವಾಕ್ಯ ಪ್ರಥಮ ಪುನರುತ್ಥಾನದಲ್ಲಿ ಪಾಲ್ಗೊಳ್ಳುವವರ ವಿಶೇಷ ಸ್ಥಾನಮಾನವನ್ನು ಎತ್ತಿ ತೋರಿಸುತ್ತದೆ. ಸತ್ಯವೇದದಲ್ಲಿ ಧನ್ಯರು ಸಾಮಾನ್ಯವಾಗಿ ದೈವಿಕ ಅನುಗ್ರಹ ಮತ್ತು ಸಂತೋಷದ ಸ್ಥಿತಿಯನ್ನು ಸೂಚಿಸುತ್ತದೆ. ಪವಿತ್ರ ಎಂದರೆ ದೇವರ ಉದ್ದೇಶಗಳಿಗಾಗಿ ಪ್ರತ್ಯೇಕಿಸಲ್ಪಡುವುದನ್ನು ಸೂಚಿಸುತ್ತದೆ. ಪ್ರಥಮ ಪುನರುತ್ಥಾನವು ಒಂದು ಥೆಸಲೋನಿಕ ನಾಲ್ಕು ಹದಿನಾರರಿಂದ ಹದಿನೇಳರಲ್ಲಿ ವಿವರಿಸಿದಂತೆ ಮರಣ ಹೊಂದಿದ ವಿಶ್ವಾಸಿಗಳ ಪುನರುತ್ಥಾನವನ್ನು ಸೂಚಿಸುತ್ತದೆ. ಅಲ್ಲಿ ಕ್ರಿಸ್ತನಲ್ಲಿ ಸತ್ತವರು ಮೊದಲು ಎದ್ದೇಳುತ್ತಾರೆ. ಈ ಪುನರುತ್ಥಾನವು ಸತ್ತವರ ಸಾಮಾನ್ಯ ಪುನರುತ್ಥಾನಕ್ಕಿಂತ ಭಿನ್ನವಾಗಿದೆ ಮತ್ತು ನಿತ್ಯ ಜೀವದ ಪ್ರತಿಫಲದೊಂದಿಗೆ ಸಂಬಂಧಿಸಿದೆ. ಪುನರುತ್ಥಾನದ ಪರಿಕಲ್ಪನೆಯು ಕ್ರೈಸ್ತ ಅಂತ್ಯಶಾಸ್ತ್ರಕ್ಕೆ ಕೇಂದ್ರವಾಗಿದೆ. ಕ್ರಿಸ್ತನ ಮೂಲಕ ಸಾವಿನ ಮೇಲೆ ವಿಜಯವನ್ನು ಒತ್ತಿ ಹೇಳುತ್ತದೆ. ಅವರ ಮೇಲೆ ಎರಡನೇ ಮರಣಕ್ಕೆ ಯಾವುದೇ ಅಧಿಕಾರವಿಲ್ಲ. ಎರಡನೇ ಮರಣ ಎಂಬುದು ದೇವರಿಂದ ಶಾಶ್ವತವಾದ ಪ್ರತ್ಯೇಕತೆಯನ್ನು ವಿವರಿಸಲು ಪ್ರಕಟಣೆಯಲ್ಲಿ ಬಳಸಲಾಗುವ ಪದವಾಗಿದೆ. ಇದನ್ನು ಹೆಚ್ಚಾಗಿ ಬೆಂಕಿಯ ಕೆರೆಗೆ ಸಂಬಂಧಿಸಿದೆ. ಪ್ರಕಟಣೆ ಇಪ್ಪತ್ತು ಹದಿನಾಲ್ಕು. ಪ್ರಥಮ ಪುನರುತ್ಥಾನದಲ್ಲಿ ಪಾಲ್ಗೊಳ್ಳುವವರಿಗೆ ಈ ಎರಡನೇ ಮರಣವು ಯಾವುದೇ ಬೆದರಿಕೆಯನ್ನು ಹೊಂದಿಲ್ಲ. ಇದು ಅವರ ಶಾಶ್ವತ ಭದ್ರತೆ ಮತ್ತು ರಕ್ಷಣೆಯನ್ನು ಸೂಚಿಸುತ್ತದೆ. ಈ ಭರವಸೆಯು ಮರಣವನ್ನು ಜಯಿಸಿ ವಿಶ್ವಾಸಿಗಳಿಗೆ ನಿತ್ಯ ಜೀವವನ್ನು ನೀಡುವ ಯೇಸುಕ್ರಿಸ್ತನ ವಿಮೋಚನಾ ಕಾರ್ಯದಲ್ಲಿ ಬೇರೂರಿದೆ. ಯೋಹಾನ ಹನ್ನೊಂದು ಇಪ್ಪತ್ತೈದರಿಂದ ಇಪ್ಪತ್ತಾರನೇ ವಾಕ್ಯ. ಆದರೆ ಅವರು ದೇವರ ಮತ್ತು ಕ್ರಿಸ್ತನ ಯಾಜಕರಾಗಿರುತ್ತಾರೆ. ಈ ವಾಕ್ಯ ಸೇವೆ ಮತ್ತು ಆರಾಧನೆಯ ಪಾತ್ರವನ್ನು ಸೂಚಿಸುತ್ತದೆ. ಹಳೆ ಒಡಂಬಡಿಕೆಯಲ್ಲಿ ಯಾಜಕರು ದೇವರು ಮತ್ತು ಜನರ ನಡುವೆ ಮಧ್ಯವರ್ತಿಗಳಾಗಿದ್ದರು. ಯಜ್ಞಗಳು ಮತ್ತು ಪ್ರಾರ್ಥನೆಗಳನ್ನು ಅರ್ಪಿಸುತ್ತಿದ್ದರು. ಹೊಸ ಒಡಂಬಡಿಕೆಯಲ್ಲಿ ಎಲ್ಲಾ ವಿಶ್ವಾಸಿಗಳನ್ನು ರಾಜಮನೆತನದ ಯಾಜಕತ್ವ ಎಂದು ಪರಿಗಣಿಸಲಾಗುತ್ತದೆ. ಒಂದು ಪೇತ್ರ ಎರಡು ಒಂಬತ್ತು. ಇದು ಕ್ರಿಸ್ತನ ಮೂಲಕ ದೇವರಿಗೆ ನೇರ ಪ್ರವೇಶವನ್ನು ಸೂಚಿಸುತ್ತದೆ. ಸಹಸ್ರ ವರ್ಷದ ರಾಜ್ಯದಲ್ಲಿ ಈ ಈ ಯಾಜಕರ ಪಾತ್ರವು ದೇವರು ಮತ್ತು ಕ್ರಿಸ್ತನ ಸೇವೆಯನ್ನು ಒಳಗೊಂಡಿರುತ್ತದೆ. ಇದು ನಂಬಿಕೆಯುಳ್ಳವರ ವಿಶ್ವಾಸಿಗಳ ಪರಿಶುದ್ಧ ಸ್ಥಾನಮಾನ ಮತ್ತು ಉದ್ದೇಶವನ್ನು ಪ್ರತಿಬಿಂಬಿಸುತ್ತದೆ. ಕ್ರಿಸ್ತನೊಂದಿಗೆ ಆ ಸಾವಿರ ವರ್ಷ ಆಳುವರು. ಸಾವಿರ ವರ್ಷಗಳ ಆಳ್ವಿಕೆಯನ್ನು ಸಾಮಾನ್ಯವಾಗಿ ಪ್ರಕಟಣೆ ಇಪ್ಪತ್ತು ಒಂದರಿಂದ ಆರರಲ್ಲಿ ವಿವರಿಸಿದಂತೆ ಭೂಮಿಯ ಮೇಲೆ ಕ್ರಿಸ್ತನ ಆಳ್ವಿಕೆಯ ಅವಧಿಯಾಗಿದೆ. ಈ ಆಳ್ವಿಕೆಯು ಶಾಂತಿ ಮತ್ತು ನೀತಿಯಿಂದ ನಿರೂಪಿಸಲ್ಪಟ್ಟಿದೆ. ಯೆಶಾಯ ಹನ್ನೊಂದು ಆರರಿಂದ ಒಂಬತ್ತರಂತಹ ಹಳೆಯ ಒಡಂಬಡಿಕೆಯ ಭವಿಷ್ಯವಾಣಿಗಳನ್ನು ಪೂರೈಸುತ್ತದೆ. ಕ್ರಿಸ್ತನೊಂದಿಗೆ ಆಳುವ ವಿಶ್ವಾಸಿಗಳು ಆತನ ಅಧಿಕಾರ ಮತ್ತು ಆಡಳಿತದಲ್ಲಿ ಅವರ ಭಾಗವಹಿಸುವಿಕೆಯನ್ನು ಸೂಚಿಸುತ್ತದೆ. ಇದು ನಂಬಿಗಸ್ತಿಕೆ ಪ್ರ ನಂಬಿಗಸ್ತಿಕೆ ಪ್ರತಿಫಲದ ಭರವಸೆಯಾಗಿದೆ. ಎರಡು ತಿಮೋತಿ ಎರಡು ಹನ್ನೆರಡು. ಈ ಅವಧಿಯನ್ನು ಶಾಶ್ವತ ಸ್ಥಿತಿಗೆ ಪೂರ್ವಗಾಮಿಯಾಗಿ ನೋಡಲಾಗುತ್ತದೆ. ಅಲ್ಲಿ ದೇವರ ರಾಜ್ಯವು ಸಂಪೂರ್ಣವಾಗಿ ಸಾಕಾರಗೊಳ್ಳುತ್ತದೆ. ನೆನಪಿಡಬೇಕಾದ ಅಂಶಗಳು: ಧನ್ಯನು ಮತ್ತು ಪರಿಶುದ್ಧನು ಪ್ರಥಮ ಪುನರುತ್ಥಾನದಲ್ಲಿ ಪಾಲ್ಗೊಳ್ಳುವವರನ್ನು ಸೂಚಿಸುತ್ತದೆ. ಇದು ಆತ್ಮಿಕ ಶುದ್ಧತೆ ಮತ್ತು ದೈವಿಕ ದಯೆಯ ಸ್ಥಿತಿಯನ್ನು ಸೂಚಿಸುತ್ತದೆ. ಪ್ರಥಮ ಪುನರುತ್ಥಾನ ಸಾರ್ವತ್ರಿಕ ಪುನರುತ್ಥಾನಕ್ಕಿಂತ ಭಿನ್ನವಾದ ಅಂತಿಮ ಅಂತಿಮಗತಿಶಾಸ್ತ್ರದಲ್ಲಿ ಒಂದು ಪ್ರಮುಖ ಘಟನೆ ಎಂದರೆ ಭಕ್ತರು ನಿತ್ಯ ಜೀವಕ್ಕೆ ಎಬ್ಬಿಸಲ್ಪಡುತ್ತಾರೆ. ಎರಡನೇ ಮರಣ ದೇವರಿಂದ ಶಾಶ್ವತ ಪ್ರತ್ಯೇಕತೆಯನ್ನು ಪ್ರತಿನಿಧಿಸುತ್ತದೆ. ಪ್ರಥಮ ಪುನರುತ್ಥಾನ ಪ್ರಥಮ ಪುನರುತ್ಥಾನದಲ್ಲಿರುವವರ ಮೇಲೆ ಮರಣ ಯಾವುದೇ ಅಧಿಕಾರವನ್ನು ಹೊಂದಿಲ್ಲ. ದೇವರ ಮತ್ತು ಕ್ರಿಸ್ತನ ಯಾಜಕರು. ಪವಿತ್ರ ಸಾಮರ್ಥ್ಯದಲ್ಲಿ ಸೇವೆ ಸಲ್ಲಿಸುವ ವಿಶ್ವಾಸಿಗಳು ದೇವರ ಸನ್ನಿಧಿಯಲ್ಲಿ ಮಧ್ಯಸ್ಥಿಕೆ ವಹಿಸುತ್ತಾರೆ ಮತ್ತು ಆರಾಧಿಸುತ್ತಾರೆ. ಕ್ರಿಸ್ತನೊಂದಿಗೆ ಆಳ್ವಿಕೆ. ವಿಶ್ವಾಸಿಗಳು ಸಾವಿರ ವರ್ಷಗಳ ಕಾಲ ಕ್ರಿಸ್ತನ ಅಧಿಕಾರ ಮತ್ತು ಆಡಳಿತದಲ್ಲಿ ಹಂಚಿಕೊಳ್ಳುವ ಸಹಸ್ರಮಾನದ ಆಳ್ವಿಕೆ. ಪ್ರಮುಖ ಬೋಧನಾ ಅಂಶಗಳು. ಪುನರುತ್ಥಾನದ ಆಶೀರ್ವಾದ. ಪ್ರಥಮ ಪುನರುತ್ಥಾನದ ವಾಗ್ದಾನದಲ್ಲಿ ವಿಶ್ವಾಸಿಗಳು ಹೊಂದಿರುವ ಭರವಸೆ ಮತ್ತು ನಿರೀಕ್ಷೆಯನ್ನು ಒತ್ತಿ ಹೇಳುತ್ತದೆ. ಎರಡನೇ ಮರಣದ ಮೇಲೆ ವಿಜಯ. ದೇವರಿಂದ ಶಾಶ್ವತ ಪ್ರತ್ಯೇಕತೆಯು ಅವರ ಮೇಲೆ ಮರಣ ಯಾವುದೇ ಹಿಡಿತವನ್ನು ಹೊಂದಿಲ್ಲ ಎಂದು ತಿಳಿದುಕೊಂಡು ವಿಶ್ವಾಸಿಗಳು ಆತ್ಮವಿಶ್ವಾಸದಿಂದ ಬದುಕಲು ಪ್ರೋತ್ಸಾಹಿಸುತ್ತದೆ. ನಂಬಿಗಸ್ತರ ಯಾಜಕ ಪಾತ್ರ. ಯಾಜಕರಾಗಿ ಬದುಕಲು, ದೇವರನ್ನು ಸೇವಿಸಲು ಮತ್ತು ಜಗತ್ತಿನಲ್ಲಿ ಆತನ ಪವಿತ್ರತೆಯನ್ನು ಪ್ರತಿನಿಧಿಸಲು ಕರೆಯನ್ನು ಎತ್ತಿ ತೋರಿಸುತ್ತದೆ. ಕ್ರಿಸ್ತನೊಂದಿಗೆ ಆಳ್ವಿಕೆ. ಕ್ರಿಸ್ತನ ರಾಜ್ಯದಲ್ಲಿ ವಿಶ್ವಾಸಿಗಳು ತಮ್ಮ ಭವಿಷ್ಯದ ಪಾತ್ರವನ್ನು ನಿರೀಕ್ಷಿಸುವಂತೆ ಪ್ರೇರೇಪಿಸಿ ಈಗ ನಂಬಿಗಸ್ತರಾಗಿ ಬದುಕಲು ಅವರನ್ನು ಪ್ರೇರೇಪಿಸುತ್ತದೆ. ಪವಿತ್ರತೆ ಮತ್ತು ಪರಿಶುದ್ಧೀಕರಣ. ಭವಿಷ್ಯದ ಭರವಸೆಯ ಪ್ರತಿಬಿಂಬವಾಗಿ ದೇವರ ಉದ್ದೇಶಗಳಿಗಾಗಿ ಪ್ರತ್ಯೇಕಿಸಲ್ಪಟ್ಟ ಪರಿಶುದ್ಧ ಜೀವನವನ್ನು ನಡೆಸುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಅಸಹ್ಯವಾದ ಕಾರ್ಯಗಳ ತಾಯಿ. ಪ್ರಕಟಣೆ ಹದಿನೇಳು ಮೂರರಿಂದ ಐದನೇ ವಾಕ್ಯ. ಆಗ ಅವನು ದೇವರಾತ್ಮವಶನಾದ ನನ್ನನ್ನು ಎತ್ತಿಕೊಂಡು ಅಡವಿಗೆ ಹೋದನು. ಅಲ್ಲಿ ನಾನು ರಕ್ತವರ್ಣದ ಮೃಗದ ಮೇಲೆ ಕೂತಿದ್ದ ಒಬ್ಬ ಸ್ತ್ರೀಯನ್ನು ಕಂಡೆನು. ಆ ಮೃಗದ ಮೈಮೇಲೆಲ್ಲ ದೇವದೂಷಣೆಯ ಹೆಸರುಗಳು ತುಂಬಿದ್ದವು. ಅದಕ್ಕೆ ಏಳು ತಲೆಗಳು, ಹತ್ತು ಕೊಂಬುಗಳು ಇದ್ದವು. ಆ ಸ್ತ್ರೀಯು ಧೂಮ್ರವರ್ಣದ ವಸ್ತ್ರಗಳನ್ನು, ರಕ್ತಾಂಬರವನ್ನು ಧರಿಸಿಕೊಂಡು ಚಿನ್ನ, ರತ್ನ, ಮುತ್ತು ಇವುಗಳಿಂದ ಅಲಂಕರಿಸಲ್ ಅಲಂಕರಿಸಿಕೊಂಡಿದ್ದಳು. ಅವಳ ಕೈಯಲ್ಲಿ ಒಂದು ಚಿನ್ನದ ಬಟ್ಟಲು ಇತ್ತು. ಇದು ಅಸಹ್ಯವಾದವುಗಳಿಂದ, ಅಂದರೆ ಅವಳ ಜಾರತ್ವ ಸಂಬಂಧವಾದ ಅಶುದ್ಧ ವಸ್ತುಗಳಿಂದ ತುಂಬಿತ್ತು. ಅವಳ ಹಣೆಯ ಮೇಲೆ ಬಾಬೆಲೆಂಬ ಮಹಾನಗರಿ, ಭೂಮಿಯಲ್ಲಿರುವ ಜಾರಸ್ತ್ರೀಯರಿಗೂ ಅಸಹ್ಯವಾದ ಕಾರ್ಯಗಳಿಗೂ ತಾಯಿ ಎಂದು ಗೂಢಾರ್ಥವುಳ್ಳ ಹೆಸರು ಬರೆದಿತ್ತು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.